ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಹುಣಸೆಹಣ್ಣು ಹಾಕಿ ಉಪ್ಪಿಟ್ಟು, ಅದು ಕೂಡ ಬಾಂಬೆ ರವೆ ಅಲ್ಲ, ಇದು ಅಕ್ಕಿ ರವೆ. ಅಕ್ಕಿ ರವೆ ಹಾಕಿ ಹುಣಸೆ ಹಣ್ಣು ಹಾಕಿ ಉಪ್ಪಿಟ್ಟು, ಹುಳಿ ಉಪ್ಪಿಟ್ಟು. ಇದು ಡಿಫ್ರೆಂಟ್ ಆಗಿರುತ್ತೆ. ಇದು ಹಳೆಯ ಕಾಲದ ಉಪ್ಪಿಟ್ಟು. ನಮ್ಮ ತಂದೆ ಮಾಡ್ತಾಯಿದ್ರು. ಅವರು ಕಬ್ಬಣದ ಬಾಂಡೆಯಲ್ಲಿ ಮಾಡ್ತಿದ್ರು. ತುಂಬ ಜನ ಇದ್ವಿ ನಾವು ಮನೆಯಲ್ಲಿ, ಕಬ್ಬಣದ ಬಾಂಡೆ ಇಟ್ಟು ಮಾಡ್ತಿದ್ರು. ಇಲ್ಲಿ ನಾನು ಸ್ವಲ್ಪ ಮಾಡೋಕ್ಕೆ ಚೂರೇ ಚೂರು ಒಂದೇ ಒಂದು ಲೋಟ ಹಾಕಿ ಮಾಡ್ತಾಯಿದ್ದೀನಿ. ಇದು ಹುಣಸೆ ಹಣ್ಣು ಹಾಕಿ ಮಾಡುವಂಥದ್ದು. ಹುಣಸೆ ಹಣ್ಣು ನೀರು ತೊಗೊಂಡು ಹಾಕಿ ಮಾಡುವಂಥದ್ದು. ಫಸ್ಟು ಅಕ್ಕಿ ರವೆ ಒಂದು ಲೋಟ ತೊಗೊಂಡು ಹುರಿತಾ ಇದ್ದೀನಿ. ಸಣ್ಣ ಉರಿಯಲ್ಲಿ ಹುರಿಯಬೇಕು. ಅಂಗಡಿಯಲ್ಲಿ ಸಿಗೋ ಅಕ್ಕಿ ರವೆನೇ ತೊಗೊಳ್ಬೋದು, ಇಲ್ಲ ಮನೇಲಿ ಮಾಡೋದಾದರೆ ಮನೆಯಲ್ಲೂ ಮಾಡ್ಬೋದು. ಇದು ಅಂಗಡಿಯಲ್ಲಿ ತೊಗೊಂಡಿರೋದು ಒಂದೇ ಈಕ್ವಲ್ ಆಗಿದೆ, ಚೆನ್ನಾಗಿದೆ. ಇಲ್ಲಿ ಉಡುಪಿ ಸೈಡಲ್ಲೆಲ್ಲ ಈ ರವೆಯನ್ನೇ ಇಡ್ಲಿಗೆ ಯೂಸ್ ಮಾಡ್ತಾರೆ. ಇಡ್ಲಿ ರವೆ ಅಂತ ಹೇಳ್ತಾರೆ ಈ ಕಡೆ ಎಲ್ಲ. ಸೊ ಇದು ಸಣ್ಣ ಉರಿಯಲ್ಲಿ ಹುರ್ಕೊಳ್ಬೇಕು, ಚೆನ್ನಾಗಿ ಘಮ್ ಅಂತ ಪರಿಮಳ ಬರಬೇಕು, ಅಷ್ಟವರೆಗೂ ಹುರಿಬೇಕು. ಸರಿ ಹುರಿದಿದ್ರೆ ಉಪ್ಪಿಟ್ಟು ಚೆನ್ನಾಗಾಗಲ್ಲ. ಇದು ಬಿಸಿ ಬಿಸಿ ಮಾತ್ರ ತಿನ್ನೋಕೆ ಚೆನ್ನಾಗಿರುತ್ತೆ, ಆರಿದ್ರೆ ತಿನ್ನೋಕೆ ಚೆನ್ನಾಗಿರಲ್ಲ. ಸೊ ಮಾಡಿದ ಕೂಡಲೇ ತಿನ್ನಬೇಕು. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಉಪ್ಪು, ಹುಳಿ, ಖಾರ, ಬೆಲ್ಲ ಎಲ್ಲ ಇರುತ್ತೆ ಅದರಲ್ಲಿ. ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ, ಇದು ಡಿಫ್ರೆಂಟಾಗಿದೆ, ಉದುರುದ್ರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಜಾಸ್ತಿ ತೊಗೊಳುತ್ತೆ, ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ಹುರಿಬೇಕು. ನೋಡಿ, ಕಲರ್ ಚೇಂಜ್ ಆಗ್ತಾ ಬರ್ತಾಯಿದೆ, ಮತ್ತು ಸ್ವಲ್ಪ ಘಮ ಘಮ ಅಂತ ಇದೆ. ಈ ಹದಕ್ಕೆ ಬರಬೇಕು. ನಾನೊಂದು 4 ಮಿನಿಟ್ಸ್ ಹುರಿದಿದ್ದೀನಿ. ಸಣ್ಣ ಉರಿ ಇಟ್ಕೊಂಡಿದ್ದಕ್ಕೆ ಒಂದು 4 ಮಿನಿಟ್ಸ್ ತೊಗೊಂಡಿದೆ. ಚೆನ್ನಾಗಿ ಹುರಿಬೇಕು, ಆವಾಗಲೇ ಇದು ಟೇಸ್ಟ್ ಬರುತ್ತೆ. ನೋಡಿ, ಈ ಹದಕ್ಕೆ ಬರಬೇಕು ಕಲರು. ಆಫ್ ಮಾಡ್ತೇನೆ. ಆಫ್ ಮಾಡಿ ಒಂದು ಬೌಲಿಗೆ ತೊಗೊಳ್ಳೋಣ ಇದನ್ನು. ಈಗ ಒಂದು ಬೌಲಿಗೆ ತೊಗೊಂಡಿದ್ದೀನಿ. ಅದಕ್ಕೆ ಈಗ 1 ಸ್ಪೂನು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಸಾರಿನ ಪುಡಿ. ನೋಡಿ, ಇದು ಡಿಫ್ರೆಂಟ್ ಆಗಿದೆ. ಸಾರಿನ ಪುಡಿ ಯಾರು ಹಾಕಿ ಉಪ್ಪಿಟ್ಟು ಮಾಡಿರೋದು ನೋಡಿದ್ರೆ, ಇದೊಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ. ನಾನು ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ತಾಯಿದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿ. ಯಾಕೆಂದರೆ ಹುಳಿ ಹಾಕ್ತೀವಿ, ಬೆಲ್ಲ ಎಲ್ಲ ಹಾಕ್ತೀವಿ, ಖಾರ ಅದಕ್ಕೆ ಜಾಸ್ತಿ ಬೇಕು. ನಾನಿಲ್ಲಿ ಜೋನ್ ಬೆಲ್ಲ ಹಾಕ್ತಾಯಿದ್ದೀನಿ, ನೀವು ಬೇರೆ ಬೆಲ್ಲ ಕೂಡ ಹಾಕ್ಕೊಳ್ಬೋದು, ಮಾಮೂಲಿ ಬೆಲ್ಲನೂ ಹಾಕ್ಬೋದು. ಬೆಲ್ಲ ಹಾಕಿದೆ. ಈಗ ಹುಣಸೆಹಣ್ಣು, ಒಂದು ನಿಂಬೆಹಣ್ಣು ದಪ್ಪ ಹುಣಸೆಹಣ್ಣನ್ನು ಕಿವುಚಿ ತೊಗೊಂಡಿದ್ದೀನಿ. 2 ಸಲ ಕಿವುಚಿ ತೆಗ್ದಿದ್ದೀನಿ. ಇಷ್ಟು ಹಾಕಿ ಕಲಸಿ ಸುಮಾರು ಹೊತ್ತು ನೆನಿಬೇಕಿದು. ಒಂದು 3-4 ಅವರ್ಸ್ ಆದರೂ ನೆನಿಬೇಕು, ಆಗಲೇ ಚೆನ್ನ. ನಾನೀಗ ರಾತ್ರಿನೇ ನೆನೆಸಿಟ್ಬಿಟ್ಟಿದ್ದೀನಿ, ಬೆಳಗ್ಗೆ ಅದು ಮಾಡ್ತೀನಿ, ಈಸಿ ಆಗುತ್ತೆ. ಇಲ್ಲಾಂದ್ರೆ ಬೆಳಗ್ಗೆ ನೆನೆಸುತ್ತಾ ಕೂತ್ಕೊಂಡ್ರೆ ಅದು ನೆನೆದು ಮಾಡೋಕ್ಕೆ ಲೇಟ್ ಆಗುತ್ತೆ. ಸೊ ಹೀಗೆ ಕಲಸಿಟ್ಬಿಟ್ಟು ಒಂದು ಅರ್ಧ ಗಂಟೆ ಆದಮೇಲೆ ತೆಗೆದು ನೋಡಬೇಕು. ಎಲ್ಲ ಹೀರ್ಕೊಂಡಿದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕಬೇಕು. ಈಗ ನೋಡಿ, ಈಗಲೇ ಹೀರ್ಕೊಂಡಿದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕೋಣ, ಚೂರು ಸ್ವಲ್ಪ ಹಾಕಿದರೆ ಸಾಕು.
ಮುಳುಗುವಷ್ಟು, ಅದು ಮೇಲೆ ಒಂಚೂರು ನಿಲ್ಬೇಕು ನೀರು. ನೋಡಿ, ಇಷ್ಟು ಹದ ಸಾಕು, ಇಷ್ಟು ಸಾಕು. ಈಗ ಇದನ್ನು ಮುಚ್ಚಿಟ್ಬಿಟ್ಟು ಮತ್ತು ಒಂದು ಅರ್ಧ ಗಂಟೆ ಆದಮೇಲೆ ತೆಗೆದು ನೋಡಬೇಕು. ನೀರಿಲ್ಲ, ಫುಲ್ಲು ಡ್ರೈ ಆಗಿದೆ ಅಂದರೆ ಒಂದು ಸ್ವಲ್ಪ ಹಾಕಬೇಕು, ಒಂದೆರಡು ಸ್ಪೂನ್ ಅಷ್ಟು ನೀರು ಅಷ್ಟೇ, ಜಾಸ್ತಿ ಬೇಡ. ಒಂದೆರಡು ಸ್ಪೂನ್ ನೀರು ಹಾಕಿದರೆ ಸಾಕು. ಅದೀಗ ಬೆಳಗ್ಗೆ ಮಾಡಬೇಕು. ರಾತ್ರಿ ಕಲಸಿಟ್ಟು ಬೆಳಗ್ಗೆ ಮಾಡಿದ್ರೆ ಸ್ವಲ್ಪ ಬೆಳಗ್ಗೆನೇ ಕಲಸೋದಾದರೂ 3 ಅವರ್ಸ್ ಆದರೂ ಇಡಬೇಕು. ಎಷ್ಟು ನೆನೆಯುತ್ತೋ ಅಷ್ಟು ಟೇಸ್ಟ್ ಬರುತ್ತೆ. ಇವಾಗ ಇದನ್ನು ಮುಚ್ಚಿಟ್ಬಿಡೋಣ, ಮತ್ತು ಬೆಳಗ್ಗೆ ಎದ್ದು ಮಾಡೋಣ, ಹೇಗಾಗತ್ತೆ ಅಂತ ತೋರಿಸ್ತೇನೆ. ರಾತ್ರಿ ನೆನೆಸಿಟ್ಟಿದ್ದು ನೋಡಿ, ಈಗ ಹೀಗೆ ನೆಂದಿದೆ. ಇಷ್ಟಿದ್ರೆ ಸಾಕು, ಈ ಹದ ಬೇಕು ಆಯಿತಾ. ಈಗ ಒಗ್ಗರಣೆ ಹಾಕೋಣ. ಎಣ್ಣೆ ಇಟ್ಟಿದ್ದೀನಿ, ಒಂದು 4-5 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು. ಎಣ್ಣೆ ಕಾದಿದೆ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಪಟ್ ಪಟ ಅನ್ನಲಿ ಸ್ವಲ್ಪ. ಈಗ ಕಡಲೆಬೇಳೆ ಒಂದು ಸ್ಪೂನು, ಉದ್ದಿನಬೇಳೆ ಒಂದು ಸ್ಪೂನು, ಒಣಮೆಣ್ಸಿನ್ಕಾಯಿ ಒಂದೇ ಒಂದು ಒಣಮೆಣ್ಸಿನ್ಕಾಯಿ, ಕರಿಬೇವಿದ್ದರೆ ಕರಿಬೇವು ಹಾಕಿ, ಇಷ್ಟು ಹಾಕಿ ಕಡಲೆಬೇಳೆ ಉದ್ದಿನಬೇಳೆ ಬಾಯಿಗೆ ಮಧ್ಯ ಮಧ್ಯೆ ಸಿಗಬೇಕು, ಸ್ವಲ್ಪ ಜಾಸ್ತಿನೇ ಹಾಕೋದು. ನಾನು ಒಂದು ಲೋಟಕ್ಕೆ ಇಷ್ಟು ಹಾಕಿದ್ದೀನಿ. ಇದು ಉಪ್ಪು ಹುಳಿ ಖಾರವಾಗಿ ಚೆನ್ನಾಗಿರುತ್ತೆ. ಬಟ್ ಒಂದೇ ಒಂದು ಇದರಲ್ಲಿ ಏನಂದರೆ ಆರಿದ್ರೆ ತಿನ್ನೋಕ್ಕಾಗೋದಿಲ್ಲ, ಬಿಸಿ ಬಿಸಿ ತಿನ್ನಬೇಕು, ಟೇಸ್ಟಾಗಿರುತ್ತೆ. ಸ್ವಲ್ಪ ಎಣ್ಣೆನೂ ಜಾಸ್ತಿ ತೊಗೊಳುತ್ತೆ. ನಾನು ಚೂರೇ ಚೂರು ಮಾಡ್ತಾಯಿದ್ದೀನಿ, ನಿಮಗೆ ಜಾಸ್ತಿ ಬೇಕಾದ್ರೆ ಡಬಲ್ ಡಬಲಾಗಿ ಹಾಕ್ಕೊಂಡ್ರೆ ಆಯಿತು. ನಾನು ಸುಮ್ಮನೆ ನಿಮಗೆ ತೋರ್ಸೋಕ್ಕೋಸ್ಕರ ಒಂದು ಜಸ್ಟ್ ಸ್ವಲ್ಪ ಮಾಡ್ತಾಯಿದ್ದೀನಿ. ಈಗ ಆಗಿದೆ ಕಡಲೆಬೇಳೆ ಉದ್ದಿನಬೇಳೆ. ಈಗ ನೆನೆಸಿರೋ ಮಿಶ್ರಣ ಹಾಕ್ಬಿಡೋಣ. ಹಾಗೆ ಒಂದು ಸ್ವಲ್ಪ ಅರಿಶಿನ, ಸ್ವಲ್ಪ ತೆಂಗಿನಕಾಯಿ. ಈಗ ಇದನ್ನು ಹುರಿತಾ ಬರಬೇಕು. ಈಗ ನೀರು ಹಾಕೋಗಿಲ್ಲ ಇದಕ್ಕೆ, ನೆಂದಿದೆ ಎಲ್ಲ ಚೆನ್ನಾಗಿ. ಹೀಗೆ ಹುರಿತಾ ಬರಬೇಕು. ನೋಡಿ, ಒಂದು 3 ಮಿನಿಟ್ಸ್ ಹುರಿದಿದ್ದೀನಿ. ಈಗ ಅದಾಗಿದೆ. ಒಂದು 3 ಮಿನಿಟ್ಸ್ ಹುರಿದ ಮೇಲೆ ಹೀಗಾಗಿದೆ ನೋಡಿ. ಇನ್ನೂ ಆಗಬೇಕಿದು, ಇನ್ನೂ ಉದುರುದ್ರ ಆಗಬೇಕು. ಒಂದು 2 ಮಿನಿಟ್ಸ್ ಹುರಿಬೇಕು ನೋಡಿ. ಹೀಗಾಗಿದೆ, ಇನ್ನೂ ಹುರಿಬೇಕು ಇನ್ನೊಂದು ಚೂರು.
ಹೀಗೆ ಎಲ್ಲ ಪುಡಿ ಪುಡಿ ಮಾಡ್ಕೊಂಡು ಹುರಿಬೇಕು. ಬೇಕಾದ್ರೆ ಈ ಸ್ಟೇಜಲ್ಲಿ ಒಂಚೂರು ಉಪ್ಪು ಟೇಸ್ಟ್ ನೋಡಬೇಕು. ಬೇಕಾದ್ರೆ ಸಾಕಾಗಲಿಲ್ಲ ಅಂದರೆ ಒಂಚೂರು ಹಾಕ್ಕೊಳ್ಬೋದು ಈ ಸ್ಟೇಜಲ್ಲಿ. ನಾನು ಹಾಕಿದ್ದು ಕರೆಕ್ಟಾಗಿದೆ ನೋಡಿ. ರಾತ್ರಿನೇ ಕಲಸಿಟ್ಬಿಟ್ರೆ ಬೆಳಗ್ಗೆದ್ದು ಒಗ್ಗರಣೆ ಹಾಕಿ ಇಷ್ಟು ಮಾಡಿಕೊಂಡ್ರೆ ಆಯಿತು, ಈಸಿ. ಉಪ್ಪಿಟ್ಟಂದರೆ ಎಲ್ಲರೂ ಬೇಡ ಅಂತಾರೆ, ಇದನ್ನು ಒಂದು ಸಲ ಮಾಡಿ ನೋಡಿ ಹೇಗಿರುತ್ತೆ ಅಂತ. ಹಾಗೆ ನೋಡ್ತಾ ನೋಡ್ತಾ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ ಒಂದು. ತುಂಬ ಜನಕ್ಕೆ ಸಬ್ಸ್ಕ್ರೈಬ್ ಮಾಡಿದ್ರೆ ಹಣ ಹೋಗುತ್ತೆ ಅಂತ ಸ್ವಲ್ಪ ಟೆನ್ಷನ್ನು. ಯಾರಿಗೂ ಹಣ ಹೋಗೋದಿಲ್ಲ, ಯಾರಿಗೂ ಡೇಟಾ ಹೋಗೋದಿಲ್ಲ, ಏನೂ ಹೋಗೋದಿಲ್ಲ. ಒಂದು ಎನ್ಕರೇಜ್ ಮಾಡಿದ ಒಂದು ಆತ್ಮತೃಪ್ತಿ ಬರುತ್ತಷ್ಟೇ. ನೋಡಿ, ಸಣ್ಣ ಉರಿ ಇಟ್ಕೊಂಡೇ ಹುರಿತಾ ಇದ್ದೀನಿ. ನೋಡಿ, ಈಗ ಚೆನ್ನಾಗಾಗಿದೆ. ನೋಡಿ, ಉದುರುದ್ರಾಗಿ ಬಂದಿದೆ ಈಗ. ಹೀಗೆ ಇಷ್ಟು ಹದ ಬಂದರೆ ಸಾಕು. ಇನ್ನು ತುಂಬ ಉದುರುದ್ರಾದರೆ ತಿನ್ನೋಕ್ಕಾಗಲ್ಲ. ಇಷ್ಟಾದರೆ ಕರೆಕ್ಟಾಗಿದೆ ಇದು ಹದ. ನೋಡಿ ಹೀಗೆ. ಈಗ ಆಫ್ ಮಾಡಿ ಬೌಲ್ಗೆ ತಗೊಳ್ಳೋಣ. ನೋಡಿ, ಬಿಸಿ ಬಿಸಿ ಹುಳಿ ಉಪ್ಪಿಟ್ಟು ರೆಡಿ. ಎಷ್ಟು ಟೇಸ್ಟಾಗಿರುತ್ತೆ, ಒಮ್ಮೆ ಮಾಡಿ ನೋಡಿ, ತುಂಬ ಟೇಸ್ಟಾಗಿರುತ್ತೆ. ಯಾರು ಈ ಥರದ ಉಪ್ಪಿಟ್ಟು ಮಾಡಿರೋಕ್ಕೆ ಸಾಧ್ಯ ಇಲ್ಲ ಅಂದ್ಕೊಳ್ತೀನಿ. ಒಬ್ಬರಿಬ್ಬರು ಮಾಡಿರ್ಬೋದು. ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಉಪ್ಪು ಹುಳಿ ಖಾರ ಎಲ್ಲ ಇರುತ್ತೆ. ಉಪ್ಪಿಟ್ಟಿಗೆ ಹುಣಸೆ ಹುಳಿನಾ ಅಂತೀರ, ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. Thank you.